ಸರ್.
ಪರಿಸರ ಉಳಿಸಿ, ಪರಿಸರ ಉಳಿಸಿ, ಪರಿಸರ ಉಳಿಸಿ, ಪರಿಸರ ಉಳಿಸಿ, ಪರಿಸರ ಉಳಿಸಿ.
ಅಂತಃಕರಣದಿ ಹರಸು ನಮಗೆ ವರವನ್ನು ನೀಡು ಶಾರದೆ, ವರವನ್ನು ನೀಡು ಶಾರದೆ. ಶುಭ್ರ ವಸ್ತ್ರಧಾರಿಣಿಯಾಗಿ ಹಂಸದ ಮೇಲೆ ಕುಳಿತಿರುವೆ, ಶುಭ್ರ ವಸ್ತ್ರಧಾರಿಣಿ ವಿದ್ಯಾದೇವತೆ ಎನಿಸಿರುವೆ, ವಿದ್ಯಾದೇವತೆ ಎನಿಸಿರುವೆ. ತಮ್ಮಯ ಬರುವಿಕೆ ಸಂತಸ ಮನಕ್ಕೆ ಇರಲಿ ನಮಗೆ ನಿಮ್ಮಿ ಹರಿಕೆ. ಆಗಮಿಸಿರುವ ಪ್ರತಿಯೊಬ್ಬರಿಗೂ ಕೋರುವೆ ಸ್ವಾಗತ, ನಿಮಗೆ ಸುಸ್ವಾಗತ.
ಹಾಗೆ ಪೂಜ್ಯರು.
ತಿಳಿಸುತ್ತಾ, ನಾವು ಅರಣ್ಯ ಇಲಾಖೆಯವರು ಯಾವಾಗಲೂ ಅರಣ್ಯ ಪ್ರದೇಶದಲ್ಲಿ ನಾವು ಕೆಲಸ ಮಾಡ್ತಿರ್ತೀವಿ. ನಾವು ಎಲ್ಲಿ ತನಕ ವೆಹಿಕಲ್ ಹೋಗ್ತದೆ ಅಲ್ಲಿ ತನಕ ನಾನು ಗಾಡಿ ತೊಗೊಂಡು ಹೋಗ್ತೀನಿ. ಅಲ್ಲಿ ನಂಗೆ ನಡ್ಯಾಕೆ ಅವಕಾಶ ಇತ್ತಂದರೆ ಅಲ್ಲಿ ಗಾಡಿ ಸೈಡಾಗಿ ನಾನು ವಾಕ್ ಮಾಡ್ತಿರ್ತೀನಿ ಫಾರೆಸ್ಟ್. ಅಲ್ಲಿ ಪರಿಸರವನ್ನು ನೋಡಿದ್ರೆ ಇಷ್ಟು ಆನಂದ ಆಗ್ತಿರ್ತಲ್ಲ, ಅಷ್ಟೇ ಆನಂದ ನಿಮ್ಮೆಲ್ಲರನ್ನೂ ಇಲ್ಲಿ ನೋಡಿದರೆ ನನಗೆ ಖುಷಿ ಆಗ್ತದೆ. ಯಾಕಂದ್ರೆ ಈಗ ಪರಿಸರದ ಮಹತ್ವ ಎಷ್ಟು ಆಗಿದೆ ಅಂತಂದ್ರೆ, ಅದಕ್ಕಾಗಿ ಈಗ ಪರಿಸರ ಅಧ್ಯಯನ ಅಂತಕ್ಕಂಥ ಒಂದು ಪುಸ್ತಕನ ಇದೆ. ಈಗ ಪ್ರೈಮರಿಯಿಂದ ಪ್ರತಿ ತಾವೆಲ್ಲ ಅಧ್ಯಯನ ಮಾಡ್ತಿರ್ತೀರಿ. ಈ ಸೌರ ಯಾವ್ದಾದ್ರು ಒಂದು ಗ್ರಹ ಅಂತಂದ್ರೆ ಯಾವ್ದು ಹೇಳ್ರಿ ನೋಡೋಣ. ಅದು ಭೂಮಿ. ಭೂಮಿ ಮೇಲೆ ಮಾತ್ರ ಯಾಕೆ ನಾವು ಮಾನವ ವಾಸ ಮಾಡಲಿಕ್ಕೆ ಸಾಧ್ಯ ಆಗಿದೆ? ಏನೈತಿ ಇಲ್ಲಿ ಭೂಮಿ ಮೇಲೆ ನಾವು ಇರ್ಬೇಕಂದ್ರೆ? ಏನೈತಿ? ನಮ್ಮ ಮಾನವ ಬದುಕಬೇಕಂದ್ರೆ ಬೇಕಾಗಿದ್ದು ಏನಂತಂದ್ರೆ ಆಮ್ಲಜನಕ ಬೇಕು, ಅದರ ಜೊತೆಗೆ ಕುಡಿಲಿಕ್ಕೆ ನೀರು ಬೇಕು, ತಿನ್ಲಿಕ್ಕೆ ಆಹಾರ ಬೇಕು. ಈ ಭೂಮಿ ಮತ್ತ ಇರ್ತಕ್ಕಂಥ ಪರಿಸರ ಮಾನವನಿಗೆ ಉಸಿರಾಡಲಿಕ್ಕೆ ಆಮ್ಲಜನಕನೂ ಕೊಡ್ತಾ ಇದೆ, ಕುಡಿಲಿಕ್ಕೆ ನೀರು ಕೊಡ್ತಾ ಇದೆ, ಆಹಾರನೂ ಕೊಡ್ತಾ ಇದೆ. ಆದ್ರೆ ವಾಪಸ್ ನಾವೇನ್ ಮಾಡ್ತಾ ಇದ್ವಿ? ಪರಿಸರಕ್ಕೆ ರಿವರ್ಸ್ ಕೆಲಸ ಮಾಡ್ತಾ ಇದ್ವಿ. ನಮಗ ಅದು ಪರೋಪಕಾರ ಮಾಡ್ತಾ ಇದ್ರೆ ನಾವು ಅದಕ್ಕೆ ವಿರೋಧ ಮಾಡ್ತಾ ಇದ್ದೀವಿ.
Sir sir.
ನಮಗೆ ಉಪಕಾರಿಯಾಗಿ ನಾವು ಬದುಕಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಐತಿ. ಆದ್ರೆ ನಮ್ಮ ದುರಾಸೆ ಹೆಚ್ಚಾಗಿ ನಾವು ಏನ್ ಮಾಡ್ತಾ ಇದ್ದೀವಿ? ಅರಣ್ಯ ಪ್ರದೇಶವನ್ನ ನಾಶ ಮಾಡ್ತಾ ಇದ್ದೀವಿ, ಗಿಡ ಮರಗಳನ್ನ ಕಡಿತಾ ಇದ್ದೀವಿ. ಅದಕ್ಕಾಗಿ ಈಗ ಏನ್ ಮಾಡ್ತಾ ಇದ್ದೀವಿ? ಪರಿಸರದ ಬಗ್ಗೆ ಜನಸಾಮಾನ್ಯರಲ್ಲಿ, ಅದ್ರಾಗೆ ಮುಂದಿನ ನಮ್ಮ ಭವಿಷ್ಯ ನೀವು, ನಿಮಗಾಗಿ ಈ ಭೂಮಿಯನ್ನು ನಾವು ಮತ್ತೆ ಸುಂದರಗೊಳಿಸಬೇಕಾಗಿದೆ, ಪರಿಸರವನ್ನ ಹೆಚ್ಚು ಮಾಡಬೇಕಾಗಿದೆ. ಅದಕ್ಕಾಗಿ ನಾವು ವನ ಮಹೋತ್ಸವ, ಮಹೋತ್ಸವ ಅಂತಂದ್ರೆ ಜಾತ್ರೆ. ಈಗ ಹೆಂಗೆ ನಾವು ಶಿವಬೋಧರಂಗ ಅಜ್ಜರದ ಜಾತ್ರೆ ಮಾಡ್ತಿರ್ತೀವಲ್ಲ, ಆ ಥರ ಗಿಡಗಳನ್ನು ಹಚ್ಚುವುದರ ಮೂಲಕ ನಾವು ಮಹೋತ್ಸವಗಳನ್ನು ಮಾಡಬೇಕು. ಈ ಭೂಮಿಗೆ ನಾವು ಎಷ್ಟು ಗಿಡ ಮರಗಳನ್ನು ಬೆಳೆಸ್ತೀವಿ, ಹಚ್ತೀವಿ, ಉಳಿಸ್ತೀವಿ, ಅದರಿಂದ ಈ ಭೂಮಿಯ ಸೌಂದರ್ಯ ಹೆಚ್ಚಾಗ್ತದೆ. ಅದರ ಜೊತೆಗೆ ಇಲ್ಲಿ ಬದುಕ್ತಕ್ಕಂಥ ನಮ್ಮ ಮಾನವರ ಬದುಕು ಆರೋಗ್ಯ ಕೂಡ ಸುಧಾರಣೆ ಆಗ್ತಾ ಹೋಗ್ತಾ ಇದೆ. ಈ ಜೂನ್ ತಿಂಗಳು ಮುಗಿತಾ ಬಂತು, ನಮಗೆ ಸರಿಯಾಗಿ ಮಳೆ ಇಲ್ಲ. ಈಗ ಇನ್ನೂ ನಮ್ಮ ರೈತರು ಸ್ವಲ್ಪ ಅರ್ಧ ಬಿತ್ತಿದ್ದಾರೆ, ಅರ್ಧ ಇಲ್ಲ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತಂದ್ರೆ ಈ ಪರಿಸರ ನಾಶದ ಪರಿಣಾಮ. ಒಂದು ನಾವು ಸಾಮಾನ್ಯವಾಗಿ ಮಾತಾಡ್ತಿರ್ತೀವಿ, ನಾವು ಬದುಕಬೇಕು, ಬೇರೆದವ್ರಿಗೂ ಕೂಡ ನಾವು ಬದುಕಲಿಕ್ಕೆ ಅವಕಾಶ ಮಾಡಿ ಕೊಡ್ಬೇಕು. ಆದ್ರೆ ಈಗ ನಾವು ಮಾನವರು ಏನ್ ಮಾಡ್ತಾ ಇದೀವಿ? ನಾನು ಒಬ್ಬನೇ ಚೆನ್ನಾಗಿದ್ರೆ ಸಾಕು ಈ ಭೂಮಿ ಮೇಲೆ, ಇತರ ಪ್ರಾಣಿ ಪಕ್ಷಿಗಳು ಗಿಡ ಮರಗಳು ಅವು ಏನಾದ್ರೂ ಆವತ್ತಕ್ಕ ನಾನೊಬ್ಬ ಆರಾಮಿದ್ರೆ ಸಾಕಂತ ಅಂತ ಹೇಳಿ ನಮ್ಮ ಭಾವನೆ ಐತಿ. ಅದಕ್ಕಾಗಿ ನಾವೇನ್ ಮಾಡ್ತಾ ಇದ್ವಿ, ನಮ್ಮ ಅಗತ್ಯತೆಗಳನ್ನ ಪೂರೈಸುವುದ್ರ ಜೊತೆಗೆ ನಮ್ಮ ದುರಾಸೆಗಳನ್ನ ಪೂರೈಸಿಕೊಳ್ಳೋದಕ್ಕಾಗಿ ನಾವು ಪರಿಸರವನ್ನು ಬಹಳ ನಾಶ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಈ ಭೂಮಿ ಮೇಲೆ ನಾವು ಅಷ್ಟೇ ಇಲ್ಲ, ಮೂರು ಏನೋ ನಾವು ನಮ್ಮ ಸಂಪ್ರದಾಯ ಹೇಳ್ತಾರೆ, 300 ಕೋಟಿ ಜೀವಿಗಳಿದಾವೆ, ದೇವತೆಗಳಿದ್ದಾರೆ, ಎಲ್ಲರಿಗೂ ಈ ಭೂಮಿ ಆಶ್ರಯ ತಾಣ ಆಗೈತಿ. ಅದಕ್ಕೂ ನಾವು ಬದುಕಬೇಕಂದ್ರೆ ಬೇರೆ ಪ್ರಾಣಿಗಳು ಕೂಡ ಇರಬೇಕು. ಈಗ ನಮ್ಮ ಅರಣ್ಯ ಪ್ರದೇಶ ಇರ್ತಕ್ಕಂಥ ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಕರಡಿ, ಜಿಂಕೆ, ಇವೇನು ಸಾಕಷ್ಟು ಹಾವುಗಳು, ಇವೆಲ್ಲ ಇದ್ರೆ ಏನಾಗಿರ್ತದೆ, ಭೂಮಿ ಸಮತೋಲನದಲ್ಲಿ ಇರ್ತದೆ. ಇದ್ರಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆತಂದ್ರೆ ಈ ತರ ವ್ಯತಿರಿಕ್ತ ಪರಿಣಾಮ, ಯಾವಾಗ ಬೇಕೋ ಅವಾಗ ಮಳೆ ಆಗಲ್ಲ, ಒಮ್ಮೆ ಜೋರ್ ಅತಿವೃಷ್ಟಿ ಆಗಿಬಿಡ್ತದೆ, ಫ್ಲಡ್ ಬಂದ್ಬಿಡ್ತೈತಿ. ನಮಗೆಲ್ಲ ಫ್ಲಡ್ ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ, 2019-20 ಫ್ಲಡ್ ಯಾವ ಥರ ಬಂತು. ಇದು ಮಳೆ ಆಗ್ಬೇಕಂದ್ರೆ ತೀವ್ರ ಬರಗಾಲ. ಯಾಕೆ ಈ ಥರ ಆಗ್ತಾ ಇದೆ ಅಂತಂದ್ರೆ ಈ ಪರಿಸರ ನಾಶ. ಈಗ ಗುಬ್ಬಿ ಮನೆ ಕಟ್ಟದ ನೋಡಿದಿರ? ಗುಬ್ಬಿ ಗೂಡುಗಳನ್ನ ನೋಡಿದಿರಿ? ಅದಕ್ಕೆ ಯಾರಾದ್ರೂ ದುಡ್ಡು ಕೊಡ್ತೀವಿ ನಾವ? ಮತ್ತೆ ಅದು ತನ್ನ ಸ್ವಂತ ಇದಕ್ಕಾಗಿ ತಾನು ಮನೆ ಕಟ್ಕೋತದೆ. ಈಗ ನಮಗಾದ್ರೆ ನಾವು ಬಡವರದೀಪ, ಒಂದು BPL card ಐತೆ ಅಂದ್ರೆ ಸರ್ಕಾರದವ್ರು ಏನ್ ಮಾಡ್ತಾರೆ, ಮನೆ ಕಟ್ಟಕ್ಕೆ ಒಂದು 5 ಲಕ್ಷ 3 ಲಕ್ಷ ಸಹಾಯಧನ ಕೊಡ್ತಾರೆ. ಪ್ರಾಣಿ ಪಕ್ಷಿಗಳಿಗೆ ಯಾರು ಕೊಡ್ತಾರೆ? ಅವಕ್ಕೆ ನಮ್ಮ ಕಡೆನೂ ಬಯಸೋದು ಒಂದೇ, ನಮ್ಮಷ್ಟಕ್ಕೆ ನಮ್ಮನ್ನು ಬಿಟ್ಟು ಬಿಡ್ರಿ, ನಮ್ಮ ಗಿಡ ಮರಗಳನ್ನು ಕಡಿಬೇಡ್ರಿ, ನಮ್ಮ ಗೂಡುಗಳನ್ನು ನಾಶ ಮಾಡಬೇಡ್ರಿ. ಆ ಥರ ನಮ್ಮ ಮಾನವನ ಜೀವನ ಶೈಲಿಯನ್ನ ಬದಲು ಮಾಡ್ಕೋಬೇಕಾಗಿತ್ತು ನಾವು. ಅದ್ರ ಜೊತೆಗೆ ಈ ಪ್ಲಾಸ್ಟಿಕ್ ಬಳಕೆ ಇತ್ತೀಚಿನ ಪ್ರಮಾಣದೊಳಗೆ ಪ್ಲಾಸ್ಟಿಕ್ ಇಲ್ಲ ಅಂದ್ರೆ ನಮ್ಮ ಬದುಕು ಇಲ್ಲ ಅನ್ನೋ ಲೆಕ್ಕಕ್ಕೆ ನಾವು ಅದಕ್ಕೆ ಅಡ್ಜಸ್ಟ್ ಆಗಿ ಬದುಕ್ತಾ ಇದ್ದೀವಿ. ಎಲ್ಲೋ ಏನೋ ಒಂದು ಸಾಮಾನು ತರಕ್ಕೆ ಹೋದ್ರೆ ನಾವು ಬರಿಗೈಯಿಂದ ಹೋಗ್ತಿರ್ತೀವಿ. ಆ ಕಡೆಯಿಂದ ಬರ್ತಾ ಒಂದು 4 ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ ಇಟ್ಕೊಂಡ್ ಬರ್ತೀವಿ. ಪ್ಲಾಸ್ಟಿಕ್ ಇಷ್ಟು ಪರಿಸರಕ್ಕೆ ಹಾನಿ ಐತಲ್ಲ, ಅದು ಜನ್ಮ ತಾಳ್ತದ, ಸಾಯೋದಿಲ್ಲ, ಬೇರೆ ನಮ್ಮಂಥ ಮಾನವರನ್ನ ಸಾಯಿಸ್ತದೆ, ಅಷ್ಟು ಕೆಟ್ಟೈತಿ. ಅದಕ್ಕಾಗಿ ನಾವು ಈ ಪರಿಸರನ ಉಳಿಸ್ಬೇಕಾದ್ರೆ ಮಾಡಬೇಕಾದ ಕೆಲಸಗಳಂತಂದ್ರೆ ಗಿಡ ಮರಗಳನ್ನ ಯಾರು ನಾವು ಫಾರೆಸ್ಟ್ನವ್ರು ಹಚ್ಚಿರ್ತೀವಲ್ಲ, ಅಥವಾ ನೀವು ಯಾರೋ ಸ್ವಯಂ ಪ್ರೇರಿತ ಹಚ್ಚಿರ್ತೀರಿ, ಅವನ್ನ ಉಳಿಸ್ಬೇಕು. ಅದ್ರ ಜೊತೆಗೆ ನೀವು ಹೊಸದಾಗಿ ಎಲ್ಲೆಲ್ಲಿ ಅವಕಾಶ ಐತಲ್ಲ ಗಿಡ ಮರಗಳನ್ನ ಬೆಳೆಸಬೇಕು. ಅದ್ರ ಜೊತೆಗೆ ಪ್ಲಾಸ್ಟಿಕ್ ಬಳಕೆಯನ್ನ ಸಂಪೂರ್ಣ ನಾವು ನಿಷೇಧ ಮಾಡಬೇಕು. ಸರ್ಕಾರ ಏನಾಗ್ತದೆ, ಅದಕ್ಕಿರ್ತಕ್ಕಂಥ ಕಾನೂನು ಅವು ಇವು ಸಂಪೂರ್ಣ ನಿಷೇಧ ಮಾಡಕ್ ಆಗೋದಿಲ್ಲ. ಆದ್ರೆ ನಾವು ಮನಸ್ಸು ಮಾಡ್ಬೇಕು, ಇವತ್ತಿಂದ ನಾನು ಪ್ಲಾಸ್ಟಿಕ್ ಬಳಕೆಯನ್ನ ನಾನು ನಿಲ್ಲಿಸ್ತೀನಿ, ನಾನು ಮನೆಗೆ ಕಾಯಿಪಲ್ಯ ತರಕ್ ಹೋದ್ರೆ ಮನ್ಯಾಗಿಂದನ ಒಂದು ಅರ್ಬಿ ಚೀಲ ತಗೊಂಡು ಹೋಗ್ತೀನಿ. ಈಗ ನಾವೊಬ್ಬ ಅಧಿಕಾರಿ ಅಂತ ನಾನು ಹೇಳ್ತಾ ಇಲ್ಲ, ನಾನು ಎಲ್ಲೇ ಸಾಮಾನು ತರಕ್ ಹೋದ್ರೆ ನನ್ನ ಕೈಯಾಗ ಒಂದು ಚೀಲ ಇರ್ತದೆ. ಯಾಕಂದ್ರೆ ನಾನು ಎಷ್ಟು ಪ್ಲಾಸ್ಟಿಕ್ ಅನ್ನು ಬಿಟ್ಟು ಬದುಕದೇ ಇರುವಂತ ಸಂದರ್ಭಗಳು ಅದಾವ. ಈಗ ನಾವು 1 ಕಿಲೋ ಸಕ್ಕರೆ ತಗೊಂಡಿ ಅಂದ್ರೆ ಅದು ಪ್ಲಾಸ್ಟಿಕ್ನಾಗ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ, ಅದನ್ನ ತರಬೇಕಾ. ಆದ್ರ ಎಲ್ಲೆಲ್ಲಿ ನಾವು ಪ್ಲಾಸ್ಟಿಕ್ ಅನ್ನು ಬಿಟ್ಟು ಬೇರೆ ವಸ್ತುಗಳನ್ನ ಬಳಸಲಿಕ್ಕೆ ಅವಕಾಶ ಐತಲ್ಲ, ಅದಕ್ಕೆ ನಾವು ಪ್ರಿಫರ್ ಆಗ್ಬೇಕು.
ಅಲ್ಲೆಲ್ಲ ಕುಂಡಿಗೆಗಳನ್ನು ಹಾಕಿ ಬಂದಿದ್ದೀರಿ. ಇನ್ನೂ ಕೆಲವೊಬ್ರು ನಾ ಹಾಕಲಿಲ್ಲ ಅಂತಂದು ಕೆಲವೊಬ್ರು ಏನಾದ್ರು ಬಾಕಿ ಇತ್ತಂದ್ರೆ ನೀವು ಹಾಕ್ಬೋದು ಅಂತ ನೀವೆಲ್ಲ ಮಾಡ್ಕೋಬೋದು. ಹಾಗೆ ನಾನು ಈ ಒಂದು ಕ್ಯಾಂಪಸ್ಸಲ್ಲಿ ಬರ್ಬೇಕಾದ್ರೆ ನನಗೊಂದು ಮೂರು ವಿಷಯಗಳು ನನ್ನ ಗಮನಕ್ಕೆ ಬಂದವು. ಒಂದು, ಈ ಕ್ಯಾಂಪಸ್ಸಲ್ಲಿ ಒಳಗೆ ಬಂದ ತಕ್ಷಣ ಈ ಪೂರ್ತಿ ಒಂದು ಆವರಣ ಏನದಲ್ಲ, ಈ ಮಠದ ಆವರಣ ಆಗಿರ್ಬೋದು, ಶಾಲೆ ಆವರಣ ಆಗಿರ್ಬೋದು, ಇಲ್ಲಿರುವಂಥ ಪರಿಸರನ ಒಂಥರ ಹಸಿರು ಪರಿಸರನ ಅದ. ಸುತ್ತಮುತ್ತಲು ಸಾಕಷ್ಟು ಗಿಡಗಳದಾವ, ಎಲ್ಲ ಕಡೆ ಹಸಿರು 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 ಕಾಣ್ತದ. ಭಾಳ ಖುಷಿ ಆಗುವಂಥ ಸಂಗತಿ. ಆದರೂ ಅಜ್ಜಾರು ಈ ಸಲ ಮತ್ತೆ ಗಿಡಗಳು ಹಚ್ಚುನಂತನ್ನುವಂಥದ್ದು ಅತ್ಯಂತ ಪ್ರೀತಿಯನ್ನು ತೋರಿಸಿ ಮತ್ತೆ ಸಸಿಗಳನ್ನು ಹಚ್ಚಾಕ್ತಾರೆ. ಇದು ಬಹಳ ವಿಶೇಷವಾದಂಥದ್ದು. ಅಂದ್ರೆ ಇಲ್ಲಿ ಪರಿಸರದ ಬಗ್ಗೆ ಪ್ರೀತಿ, ಪರಿಸರದ ಬಗ್ಗೆ ಆಸಕ್ತಿ ಈ ಒಂದು ಕ್ಯಾಂಪಸ್ ನಡೆದದ. ಇದು ಬಹಳ ಅದ್ಭುತ. ಯಾಕಂದ್ರೆ ಪರಿಸರ ಬೆಳೆದ್ರನ ನಮ್ಮ ಜೀವ ಸಂಸಾರ ಉಳಿತೈತೆ ಅನ್ನುವಂಥ ಸಂಗತಿಯನ್ನ ಈಗಾಗಲೇ ಸರ್ ಅವರು ಹೇಳಿದರು. ಹಾಗೆ ಎರಡನೇ ಸಂಗತಿ ನನ್ನ ಇಲ್ಲಿ ಗಮನಕ್ಕೆ ಬಂದಿದ್ದು, ತಾವೆಲ್ಲ ಏನು ಚಪ್ಪಾಳೆ ತಟ್ತಿರಲ್ಲ, ಭಾಳ ಚಂದ ಚಪ್ಪಾಳೆ ತಟ್ತೀರಿ. ಬಹುಶಃ ಈ ಥರ ಚಪ್ಪಾಳೆ ತಟ್ಟೋದು ನಾ ಎಲ್ಲೂ ನೋಡಿಲ್ಲ. ಭಾಳ ಪದ್ಧತಿ ಚಪ್ಪಾಳೆ ತಟ್ತಾರೆ. ಕೆಲವೊಬ್ರು ಅಸ್ವಸ್ಥ ತಟ್ಕೊಳ್ತಾರ, ಅದು ಶಿಸ್ತು ಅಂತ ಹೇಳ್ತಾರಲ್ಲ, ಈಗ ಎಲ್ಲಿ ಚಪ್ಪಾಳೆ ತಟ್ಟೋದು ಇದು ಒಂದು ಬಹಳ ಪ್ರಮುಖವಾದಂಥದ್ದು. ಅಂದ್ರೆ ಚಪ್ಪಾಳೆ ತಟ್ಟೋದು ಒಂಥರ ಖುಷಿಯ ಸಂಕೇತ ಅಂತ ಹೇಳ್ತಾರೆ, ಅಂದ್ರೆ ಸಂಭ್ರಮದ ಸಂಕೇತ. ಇವತ್ತು ಚಪ್ಪಾಳೆ ತಟ್ಟೋದು ಎದಕ್ಕೆ? ಯಾವ್ದು ಸಲ ತಟ್ಟಲಿಕ್ಕೆ ತಾವೆಲ್ಲ ಪರಿಸರ ದಿನಾಚರಣೆ ಮಾಡ್ಲಿಕ್ಕತ್ತೀರಿ, ವನಮಹೋತ್ಸವ ಮಾಡ್ಲಿಕ್ಕತ್ತೀರಿ, ಹೌದಲ್ಲ? ಮುಂದಿನ ಸಂಭ್ರಮ ಸಲಾಗಿ ಇದೊಂದು ಚಪ್ಪಾಳೆ ಅಂತ ತಿಳ್ಕೊಂಡಿದ್ದನ್ನ. ಇವತ್ತೇನು ನೀವು ಚಪ್ಪಾಳೆ ತಟ್ಟಾಗ್ತಿಲ್ಲ, ಮುಂದೆ ಬರುವಂಥ ದಿನಗಳ ಒಂದು ಸಂಭ್ರಮ. ನೀವೆಲ್ಲ ಈಗ ನನಗೆ ಅನಿಸಿದ ಮಟ್ಟಿಗೆ 12 ವರ್ಷದ ಒಳಗಿದ್ದಾರೆ, ಅಥವಾ 14 ವರ್ಷ ಒಳಗಿದ್ದಾರೆ, ಅಥವಾ 16 ವರ್ಷ ಒಳಗೆ ಇರ್ಬೋದು, ಭಾಳ ಅದ ಇಷ್ಟೆಲ್ಲ ಅದ. ಇನ್ನೂ ನಿಮ್ಮ ಒಂದು ಭವಿಷ್ಯ ಭಾಳ ಅದಲ್ಲ, ಇನ್ನೂ ಸುಮಾರು ವರ್ಷಗಳು ಬದುಕ್ತಿಲ್ಲ. ನಿಮ್ಮ ಭವಿಷ್ಯಕ್ಕಾಗಿ ನಾವೆಲ್ಲ ಏನು ಮಾಡಬೇಕೆಂಬಂಥ ಸಂಗತಿ ಸಲುವಾಗಿ ಇವತ್ತಿನ ಕಾರ್ಯಕ್ರಮ ಆಯೋಜನೆ ಅದ. ಅದಕ್ಕೆ ಆ ಹಿನ್ನೆಲೆಯಲ್ಲಿ ಬಹಳ ವಿಶೇಷವಾದಂಥದ್ದು. ಮೂರನೇ ಸಂಗತಿ ನನಗೆ ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ನಾನು ಗಮನ ಕೊಡ್ತಾ ಇದ್ದೀನಿ. ನಮಗೆಲ್ಲ ಒಂದು ಇದನ್ನು ಕೊಟ್ಟರು ನೀವೆಲ್ಲ, ಆ ಹೂಗುಚ್ಛವನ್ನು ಕೊಟ್ಟರು ನೀವೆಲ್ಲ. ಹೂಗುಚ್ಛವನ್ನು ಏನು ಮಾಡಿದ್ರಿ ನೀವೆಲ್ಲ? ಇಲ್ಲಿಯ ಪರಿಸರದಲ್ಲಿ ಏನ ಗಿಡಗಳಲ್ಲಿ ಅಂತ ಎಲೆ ತಗೊಂಡರಿ, ಒಂದು ಹೂವು ತಗೊಂಡರಿ, ಒಂದೆರಡು ಎಲೆ ತಗೊಂಡರಿ, ಬಹಳ ಸುಂದರವಾದಂಥ ಈ ಹೂಗುಚ್ಛ ಮಾಡಿಕೊಟ್ರಿ ನಮ್ಗೆ. ಎಲ್ಲೇ ಹೋಗಿ ಅದನ್ನು ತಗೊಂಬಂದು ಇದನ್ನ ಮಾಡಿ ಏನು ಮಾಡಲಿಲ್ಲ ನೀವು. ಎಲೆಗಳನ್ನು ತಗೊಂಬಂದು ಅದರೊಳಗೆ ಒಂದು ಹೂವನ್ನು ಇಟ್ಟು ಬಹಳ ಸುಂದರವಾದಂಥ ಹೂಗುಚ್ಛವನ್ನು ಮಾಡಿ ಕೊಟ್ಟಿದ್ದಾರೆ. ಇದು ಕೊಟ್ಟಿರೋದು ಯಾವುದಂದ್ರೆ ಪ್ರಕೃತಿ ಕೊಟ್ಟಿರುವಂಥ ಸಂಗತಿ. ಅದು ಪ್ರಕೃತಿಯಿಂದ ಮಾಡಿರುವಂಥ ಅದನ್ನೇ ಎಷ್ಟು ಚಂದ ಕಾಣ್ತದ್ರ. ಪ್ರಕೃತಿಗೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಅದರಷ್ಟು ಸೌಂದರ್ಯ ಆಗಿರ್ಬೋದು, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಬಹಳ ವಿಶೇಷವಾದಂಥದ್ದು. ಈ ರೀತಿಯಾಗಿ ಈ ಶಾಲೆಯಲ್ಲಿ ನಮಗೆ ಈ ಶಾಲೆಯ ಬಗ್ಗೆ ನನಗೆ ಬಹಳ ವಿಶೇಷ ಅದ. ಅದರ ಕೇಳಿದ್ದೆ ನನಗೆ ಎಷ್ಟು ಅದರ ಸ್ಟ್ರೆಂತ್ ಅದ ತಿಳ್ಕೊಳ್ಳೆ 500 ಮ್ಯಾಲ ಅದಂತ ಹೇಳಿದ್ರು. ಅಂದ್ರೆ 1000 ಅರ್ಧಕ್ಕಿಂತ ಹೆಚ್ಚಿಗೆ ಸಂಖ್ಯೆ ಒಳಗೆ ಬಂದದ ಅಂತ ಹೇಳಿದರು. ಯಾಕಂದ್ರೆ ನಾವು ಎಲೆಮರೆಯ ಕಾಯಿ ಅಂತ ಹೇಳ್ತಿರ್ತಾವಲ್ಲ, ಎಲೆಮರೆಯ ಕಾಯಿ ಅಂತ ಕೆಲವೊಂದು ಬೆಳೀತಿರ್ತಾವ. ಆ ಒಂದು ಸಂಗತಿ ಒಳಗೆ ಈ ಒಂದು ಶಾಲೆ ನಾವು ಪ್ರತಿ ವರ್ಷ ನಾವು SSLC result ನಾನು ಪತ್ರಿಕೆಯಲ್ಲಿ ಕೆಲಸ ಮಾಡೋದ್ರಿಂದ ಪ್ರತಿ ವರ್ಷವೂ ಸಹ ಈ ಶಾಲೆಯಲ್ಲಿ ಉತ್ತಮ ರಿಸಲ್ಟ್ ಬರ್ತಿರ್ತದೆ. ಈ ಶಾಲೆಯ ಬಗ್ಗೆ ನನಗೆ ಗಮನಕ್ಕದ, ಪ್ರತಿ ವರ್ಷ SSLC ಉತ್ತಮ ರಿಸಲ್ಟ್ ಬರ್ತಿರ್ತದೆ. ಆಮೇಲೆ ನೀವು ಮಲ್ಲಕಂಬದಲ್ಲಿ ಅತ್ಯಂತ ಒಂದು ಬಹಳ ಅತ್ಯಂತ ನೀವು ಸಮರ್ಥರಾಗಿ ಬೇರೆ ಬೇರೆ ಕಡೆ ಪ್ರದರ್ಶನವನ್ನು ಮಾಡಿದ್ದನ್ನು ನಾನು ನೋಡಿದ್ದೀನಿ. ಸ್ಪೋರ್ಟ್ಸಲ್ಲಿ ಹೋಗಿದ್ದೀರಿ, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೋಗಿದ್ದನ್ನು ನಾವು ಈ ಶಾಲೆಯ ಹೆಸರುಗಳನ್ನು ನಾವು ಆದಷ್ಟು ಪತ್ರಿಕೆಯಲ್ಲಿ ಹಾಕ್ತಾ ಇರ್ತೀವಿ. ಇದು ನಮಗೆ ಅತ್ಯಂತ ಖುಷಿ ಕೊಡುವಂಥ ಸಂಗತಿ. ಅದರ ಜೊತೆಗೆ ಇವತ್ತು ನೀವು ಪರಿಸರದಲ್ಲಿ ಹೆಚ್ಚು ನೀವು ಆಂದೋಲನ ರೀತಿಯೊಳಗೆ, ಚಳುವಳಿ ರೀತಿಯೊಳಗೆ ನೀವೆಲ್ಲ ಭಾಗವಹಿಸ್ತಾ ಇದ್ದಾರಲ್ಲ, ಇವತ್ತು ಬಹಳ ಖುಷಿ ನೀಡುವಂಥ ಸಂಗತಿ. ಅದಕ್ಕೆ ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಪರಿಸರವನ್ನು ಬೆಳೆಸೋದು ಬಹಳ ಅವಶ್ಯಕತೆ. ಈಗಾಗಲೇ ಹೇಳಿದರು, ಜೂನ್ 5ನೇ ತಾರೀಕು ಬಹಳ ಮಹತ್ವಪೂರ್ಣವಾದಂಥದ್ದು. ಬೇರೆ ಬೇರೆ ದಿನಾಚರಣೆ ನಾವೆಲ್ಲ ಆಚರಣೆ ಮಾಡ್ತೀವಿ. ಮಹಾತ್ಮ ಗಾಂಧಿ ದಿನಾಚರಣೆ ಆಚರಣೆ ಮಾಡ್ತೀವಿ, ಆಮೇಲೆ ವಿಶ್ವೇಶ್ವರ ದಿನಾಚರಣೆ ಆಚರಣೆ ಮಾಡ್ತೀವಿ, ಮಹಿಳಾ ದಿನಾಚರಣೆ ಮಾಡ್ತೀವಿ, ಮಕ್ಕಳ ದಿನಾಚರಣೆ ಆಚರಣೆ ಮಾಡಂಗಿಲ್ಲ. ಆ ಥರ ಈ ರೀತಿ ಪರಿಸರದ ಬಗ್ಗೆ ದಿನಾಚರಣೆ, ಪರಿಸರ ದಿನಾಚರಣೆ ಈ ಜೂನ್ ತಿಂಗಳವನ್ನ ಸಂಪೂರ್ಣ ಈ ಒಂದು ಪರಿಸರದ ಬಗ್ಗೆ ಆಗಿರ್ಬೋದು, ಗಿಡ ಮರಗಳನ್ನು ಬೆಳೆಸೋದ್ರ ಬಗ್ಗೆ ಆಗಿರ್ಬೋದು, ಇವುಗಳ ಬಗ್ಗೆ ರಕ್ಷಣೆಗಳ ಬಗ್ಗೆ ಮಾಡುವಂಥ ಸಂಗತಿ. ಅದಕ್ಕೆ ಇದು ಬರೀ ಜೂನ್ 5ನೇ ತಾರೀಕಿಗೆ ಸೀಮಿತ ಆಗಿರ್ಬಾರ್ದು ಅಥವಾ ಜೂನ್ 26ನೇ ತಾರೀಕಿಗೆ ಸೀಮಿತ ಆಗಿರ್ಬಾರ್ದು. ಇವತ್ತು ನಾವು ಗಿಡಗಳನ್ನು ಹಚ್ಚಿದೀವಿ, ನೀರು ಹಾಕಿದೀವಿ, ಅದಕ್ಕೊಂದಿಷ್ಟು ಮಣ್ಣು ಹಾಕಿದೀವಿ, ಆತತ್ ಬಿಡಬಾರ್ದು. ಬಹುಶಃ ಇಲ್ಲಿ 500 ಮ್ಯಾಗ ಚಿಲ್ಲರೆ ಮಕ್ಕಳು ಏನದಲ್ಲ, ಒಬ್ಬೊಬ್ಬರು ಒಂದೊಂದು ಸಸಿಯನ್ನು ಹಚ್ಚಿದ್ರೆ ಸಾಕು, ಸುಮಾರು 550ಕ್ಕೂ ಹೆಚ್ಚು ಸಸಿಗಳು ನಮ್ಮ ಈ ಭೂಮಿಗೆ, ಈ ಒಂದು ಜಗತ್ತಿಗೆ ನೀವು ಒಂದು ದೊಡ್ಡ ಕೊಡುಗೆಯನ್ನು ನೀಡ್ತಿದ್ರಿ. ಅದಕ್ಕೆ ಆ ಹಿನ್ನೆಲೆಯೊಳಗೆ ಪ್ರತಿಯೊಬ್ಬರು ಸಹ ಒಂದೊಂದು ಸಸಿಯನ್ನು ನೆಡುವಂಥ ಒಂದು ಸಂಕಲ್ಪವನ್ನ ಈಗಿನಿಂದ ಮಾಡ್ಕೊತಾ ಹೋಗೋದು ಬಹಳ ಪ್ರಮುಖವಾದಂಥದ್ದು. ನಂದು ಊರ ಬರಹಟ್ಟಿ. ನಾನು ಅಲ್ಲಿ ಬರಹಟ್ಟಿಗೆ ಹೋದಾಗ SRA ಅವ್ರದ್ದು ಶಾಲೆ ಅದ. ಆ ಶಾಲೆ ಮುಂದೆ ಸುಮಾರು ಒಂದು 50-60 ಗಿಡಗಳದಾವ, ಈ ರೀತಿ ಗಿಡಗಳದಾವ, ಈ ಹುಣಸೆ ಗಿಡಗಳು, ಅರಳಿ ಗಿಡ ಎಲ್ಲ ಅದಾವ. ನಾನು ಅಲ್ಲಿ ಯಾವಾಗ ಯಾವಾಗ ಹೋಗಿರ್ತೀನಿ, 2 ತಿಂಗಳಿಗೊಮ್ಮೆ 3 ತಿಂಗಳಿಗೆ ಮೂಡ್ಲಿಯಿಂದ ಹೋದಾಗ, ನಾ ಇಲ್ಲಿ ಬಂದು 38 ವರ್ಷ ಆಯ್ತು ಇಲ್ಲಿ ಮೂಡ್ಲಿಗೆ ಬಂದು. ಇಲ್ಲಿ ಬಂದಾಗ ನಾನು ಅಲ್ಲಿ ಹೋಗ್ತಿರ್ತೀನಿ, ಅಲ್ಲಿ ಆ ಗಿಡಗಳು ಬಂದ್ಬಿಟ್ಟು ನಾನು ನಿಂದಿರ್ತೇನೆ ಅಲ್ಲಿ. ನಾನು ಬಸ್ಸಿಗೆ ಹೋಗೋ ಮುಂದೆ ಅಲ್ಲಿ ಹೊರಗಿನ ಕಿಟಕಿ ಒಳಗೆ ಹಾಕಿ ಹಿಂಗೆ ಅಣಿಕೆ ಹಾಕಿ ನೋಡ್ತಿರ್ತಾನೆ. ಆಮೇಲೆ ಕಾರ್ಗಡಿ ಒಳಗೆ ಹೋಗೋ ಮುಂದೆ ಕಾರ್ಗಡಿ ತಲುಪಿಸಿ ಆ ಗಿಡಗಳು ಸ್ವಲ್ಪ ಮುಟ್ಟಿ ಸ್ವಲ್ಪ ಮುಟ್ಟು ಅಲ್ಲಿ ಎಲ್ಲ ಇದು ಮಾಡ್ತಿರ್ತಾನೆ. ನಾ ಯಾಕೆ ಆ ರೀತಿ ಮಾಡ್ತಾನೆ ಅನ್ನೋದ್ರ ಬಗ್ಗೆ ನಿಮ್ಗೆ ಯಾಕೆ ಹೇಳಿಕತ್ತೇನೆ ಅಂದ್ರೆ ಈ ವಿಷಯ ಇದನ್ನ ಯಾಕೆ ಹೇಳಕತ್ತಾರ ಸರ್ ಅಂತಂದು ನೀವು ಅನ್ಕೋಬಹುದು. ನಾನು ಸುಮಾರು 40 ವರ್ಷಗಳ ಹಿಂದೆ ಅಲ್ಲಿ ಕಾಲೇಜಲ್ಲಿ ಕಲಿತಾ ಇದ್ದೆ. BComದಲ್ಲಿ ಕಲಿಯುವಾಗ ನಾ NSSದಲ್ಲಿದ್ದೆ. NSS ಕಲಿಯುವಾಗ ನಮಗೆಲ್ಲ ಸಸಿಗಳನ್ನು ಹಚ್ಚೋದ್ರ ಬಗ್ಗೆ ನಮಗೆಲ್ಲ ಹೇಳ್ತಿದ್ರು. ನಾವು ಹೋಗಿ ಸಸಿಗಳನ್ನು ಹಚ್ತಿದ್ವಿ, ಎಲ್ಲ ನೆಟ್ಟು ಅವುಗಳೇ ಬಾವಿಯಿಂದ ಕೊಡದಿಂದ ನೀರು ತಂದು ಹಾಕ್ತಿದ್ವಿ. ವಾರದಲ್ಲಿ ಬಂದ ಪ್ರತಿ ಒಬ್ಬೊಬ್ಬರು ಒಂದೊಂದು ಗಿಡಕ್ಕೆ 2-3 ಕೊಡಗಳ ನೀರು ಹಾಕ್ಬೇಕು. ಅದನ್ನು ಹಾಕಿ ಆ ಸಸಿಗಳಿಗೆ ನಾವು ಸುಮಾರು ಒಂದು 6 ತಿಂಗಳ 1 ತಿಂಗಳವರೆಗೆ ಕೊಡದಿಂದ ಬಾವಿಯಿಂದ ನೀರು ತರೋದು, ಆ ಕೊಡ ಹೊತ್ಕೊಂಡ್ಬಂದು ಆ ಸಸಿಗಳಿಗೆ ಎಲ್ಲಕ್ಕೂ ಹಾಕೋತ ಹೋಗ್ಬಿಡುದು. ಆ ಏನು ರಸ್ತೆಯಲ್ಲಿರುವಂಥ ಏನು ಗಿಡಗಳದಾವಲ್ಲ ಎಲ್ಲಕ್ಕೂ ಹಾಕ್ತಿದ್ವು. ಅವಾಗ ಹಾಕಿಬಿಟ್ಟಿವಿ, ಸುಮಾರು ಒಂದು ವರ್ಷ ಆಗಿರ್ಬೋದು, ಮುಗಿದಿರ್ಬೇಕು, ಅಷ್ಟು ನಮ್ಮ ಕೆಲಸ ಆಯ್ತು. ಬಟ್ ಇವತ್ತು ಆ ಸಸಿಗಳನ್ನ ಇವತ್ತು ಹೆಮ್ಮರವಾಗಿ ಬೆಳೆದು ಬಿಟ್ಟಿದಾವ. ಅದು ನಮಗೆ ನೋಡ್ಲಿಕ್ಕೆ ಬಹಳ ಖುಷಿ ಅನಿಸ್ತದ, ಸಂತೋಷ ಆಗ್ತದ. ಅದಕ್ಕೆ ಇವತ್ತು ನೀವಾದ್ರೂ ಸಹ ಈ ನಮ್ಮ ನೆನಪುಗಳು ಉಳಿಬೇಕಾಗಿತ್ತಂದ್ರೆ ನಾವು ಏನ್ ಮಾಡ್ಬೇಕಂದ್ರೆ, ನೀವು ಮಕ್ಕಳಾದಂತ ನೀವೇನ್ ಮಾಡ್ಬೇಕು, ನೀವು ಸಹ ಇವತ್ತು ನಿಮ್ಮದೇ ಆದಂತ ಒಂದೊಂದು ಸಸಿ ಆಗಿರ್ಬೋದು, 4 ಸಸಿಗಳಾಗಿರ್ಬೋದು, ತಮ್ಮ ಮನೆ ಮುಂದಾಗಿರ್ಬೋದು, ಹೊಲದಲ್ಲಿ ಆಗಿರ್ಬೋದು, ಹಳ್ಳಿಗಳಲ್ಲಿ ಆಗಿರ್ಬೋದು, ಅಲ್ಲಿ ಹೋಗಿ ಸಸಿಗಳನ್ನು ನೆಡುವಂಥದ್ದು, ಪರಿಸರವನ್ನು ಬೆಳೆಸುವಂಥ ಕೆಲಸ ಆಗಬೇಕಾಗಿದೆ. ಆ ಹಿನ್ನೆಲೆಯೊಳಗೆ ಇವತ್ತು ನಿಮ್ಮ ಈ ಒಂದು ಸಂಸ್ಥೆಯೊಳಗೆ ಈ ಶಾಲೆಯ ಒಂದು ಆವರಣದಲ್ಲಿ ಒಂದು ಪರಿಸರ ದಿನ, ಇದೊಂದು ಕಾರಣ ಅಂತ ಹೇಳೋಣ. ಇದೊಂದು ಮಕ್ಕಳಿಗೆ ಒಂದು ನಿಮ್ಗೆ ಪ್ರೇರಣೆ ಕೊಡ್ಲಿಕ್ಕೆ ಒಂದು ಕಾರ್ಯಕ್ರಮ ತಿಳ್ಕೊಂಡು ನಾವು ಅದೇ ರೀತಿಯೊಳಗೆ ಈ ರೀತಿ ಮಾತಾಡುವಾಗ ನಾವು ನಮ್ಮ ಸಂಜೀವ್ ನಮ್ಮ ಸೋಸಿಲ್ ಸರ್ ಅವ್ರು ಜಸ್ಟ್ ಒಂದು ಫೋನ್ ಮಾಡಿದೆ, ಸರ್ ಈ ರೀತಿ ನಾವೊಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅಂತ ಹಿಂಗೆಲ್ಲ ಹೇಳಿದ ಕೂಡಲೇ ಅವರು ತಕ್ಷಣ, ಯಾಕಂದ್ರೆ ನನಗೆ 4-5 ವರ್ಷದ ಹಿಂದೆ ಅವ್ರು ನನಗೆ ಪರಿಚಯ ಇದ್ರು. ಅವ್ರು ಹೇಳಿದಾಗ, ಇಲ್ಲ ಅವ್ರು ಸರ್ ನಾನು ಸುಮಾರು ನಿಮಗೆ ಸಸಿಗಳನ್ನು ಕೊಡುವಂಥ ಕೆಲಸ ಮಾಡ್ತೀನಿ, ಅಷ್ಟೇ ಅಲ್ಲ ಅವುಗಳನ್ನು ತಂದು ಅವುಗಳನ್ನೆಲ್ಲ ವ್ಯವಸ್ಥಿತವಾಗಿ ಅವುಗಳನ್ನು ಸಸಿಗಳನ್ನು ನೆಡುವಂಥ ಕೆಲಸಗಳನ್ನು ನಾನು ಮಾಡ್ತೀನಿ ಅಂತ ಒಂದು ಭಾಳ ಅತ್ಯಂತ ವಿನಮ್ರವಾಗಿ ಹೇಳಿದರು ಅವರು.
ಚಪ್ಪಾಳೆ, ಜೋರಾದ ಚಪ್ಪಾಳೆಯ ಮೂಲಕ ತಾವೆಲ್ಲ ಅಭಿನಂದಿಸಬೇಕು.
ಅತಿಥಿ ಮಹೋದಯರಿಂದ ಸತ್ಕಾರ ಮಾಡಬೇಕು. ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತಿಸಬೇಕು. ಜೋರಾದ ಚಪ್ಪಾಳೆಯ ಮೂಲಕ ಸತ್ಕಾರ ಕಾರ್ಯವನ್ನು ಮುಗಿಸುತ್ತೇವೆ.
ಅಲಂಕರಿಸಿದ ಇವತ್ತಿನ ಅತಿಥಿಗಳಾದ ಗೋಕಾಕ್ ವಲಯದ ಅರಣ್ಯಾಧಿಕಾರಿಗಳು ಶ್ರೀಯುತ ಸಂಜೀವ್ ಸಂಸುದ್ದಿಯವರೇ, ಇನ್ನೋರ್ವ ಅತಿಥಿಗಳು ಹಿರಿಯರು ಶ್ರೀ ಬಿ.ವಿ. ಬಂದಿ ಸರ್ ಅವರೇ, ಸಹಾಯಕ ಅರಣ್ಯಾಧಿಕಾರಿಗಳು ಮಹಾಂತೇಶ್ ಹಿಪ್ಪರಗಿಯವರೇ, ನಮ್ಮ ಸಂಸ್ಥೆಯ ಉಭಯ ಶಾಲಾ ಮುಖ್ಯೋಪಾಧ್ಯಾಯರೇ, ಯಾವತ್ತು ಕಾರ್ಯನಿರತ ಸಿಬ್ಬಂದಿ ವರ್ಗವೇ ಹಾಗೂ ನನ್ನ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಈ ಕಾರ್ಯಕ್ರಮ ಇಷ್ಟೊಂದು ವಿಶೇಷವಾಗಿ ರೂಪುಗೊಳ್ತದಂತ ನನಗೆ ಅನಿಸಿರಲಿಲ್ಲ. ಯಾಕಂದ್ರೆ ಇದಕ್ಕೆ ಸಮಯ, ತಯಾರಿಗೆ ಸಮಯ ಬಹಳ ಕಮ್ಮಿ ಇತ್ತು. ಆಮೇಲೆ ಯಾವ ರೀತಿ ಇದನ್ನು ನಡೆಸ್ಕೊಂಡು ಹೋಗಬೇಕು, ಯಾವ ರೀತಿ ಇದಕ್ಕೊಂದು ರೂಪುರೇಷೆಯನ್ನು ಕೊಡಬೇಕು ಅಂತ ನಮಗೆ ಗೊತ್ತಿರಲಿಲ್ಲ. ಆದ್ರೂ ನಮ್ಮ ಕಲ್ಪನೆಗೂ ಮೀರಿ ಈ ಕಾರ್ಯಕ್ರಮ ಬಹಳಷ್ಟು ಒಳ್ಳೆಯ ರೀತಿಯಿಂದ ಸಂಪನ್ನಗೊಳ್ತಾ ಇದೆ. ಅದಕ್ಕೆ ಬಹಳ ಶ್ರಮವನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಬಂದಿ ಸರ್ ಅವರು ಮತ್ತು ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ ಇದನ್ನೆಲ್ಲ ಆಯೋಜಿಸಿದ್ದಕ್ಕೆ ಎಲ್ಲರಿಗೂ ಪ್ರಪ್ರಥಮವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶೈಕ್ಷಣಿಕ ವರ್ಷದ ಆರಂಭಕ್ಕೆ ಕಾಕತಾಳೀಯವೇನೋ ಅನ್ನುವ ಹಾಗೆ ಜೂನ್ 5ನೇ ತಾರೀಕು ನಾವು ವಿಶ್ವ ಪರಿಸರ ದಿನವನ್ನು ಆಚರಿಸುವ ಮೂಲಕನೇ, ಅಂದರೆ ಶೈಕ್ಷಣಿಕ ವರ್ಷದ ಮೊದಲನೇ ಕಾರ್ಯಕ್ರಮನ ವಿಶ್ವ ಪರಿಸರ ದಿನ ಅಂತ ಬರ್ತದೆ. ಅದು ಕಾಕತಾಳೀಯೋ ಏನೋ ಗೊತ್ತಿಲ್ಲ, ಆದರೂ ಶೈಕ್ಷಣಿಕ ವರ್ಷ ನೀವು ಎಲ್ಲರೂ ಶಾಲೆಗೆ ಬರ್ಲಿಕ್ಕೆ ಶುರು ಮಾಡಿರ್ತೀರಿ, ಒಂದು ವಾರದೊಳಗೇನೆ ವಿಶ್ವ ಪರಿಸರ ದಿನ ಬರ್ತದೆ. ಅವಾಗ ನಾವು ಈ ಸಲನೂ ಪ್ರತಿ ವರ್ಷದಂತೆ ಒಂದೆರಡು ಸಸಿಗಳನ್ನು ನೆಟ್ಟು ಅದನ್ನು ಆಚರಿಸಿದ್ವಿ ಜೂನ್ 5ನೇ ತಾರೀಕು. ಅವಾಗ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ನಿಮ್ಮ ಶಿಕ್ಷಕರು ಮತ್ತು ಎಲ್ಲರೂ ನಿಮ್ಮೊಂದಿಗೆ ಹಂಚ್ಕೊಂಡಿವಿ. ಅದರ ಮುಂದುವರಿದ ಭಾಗವೇ ಇವತ್ತು ಅಧಿಕಾರಿಗಳಿಂದ ನಿಮಗೇನು ಒಂದು ಕೆಲವೊಂದಿಷ್ಟು ಸೂಚನೆಗಳು ಬಂದು ಅದು ಬಹಳ ಮಹತ್ವದ್ದಾಗಿತ್ತು. ಸಕಲ ಜೀವರಾಶಿಗೂ ಈ ಬ್ರಹ್ಮಾಂಡದಲ್ಲಿ ಅನುಕೂಲವಾದಂತಹ ಗ್ರಹ ಯಾವುದಾದ್ರೂ ಒಂದಿದ್ರೆ ಅದು ಭೂಮಿ. ಅಲ್ಲಿ ನಿಖರವಾದ ಸೂರ್ಯನ ಪ್ರಕಾಶ, ಆಮ್ಲಜನಕ ಮತ್ತು ಕುಡಿಯಲಿಕ್ಕೆ ನೀರು ಮತ್ತು ಮಾನವನಿಗೆ ಮತ್ತು ಸಕಲ ಜೀವರಾಶಿಗಳಿಗೂ ಸೂಕ್ತವಾದಂಥ ಆಹಾರ, ಅವುಗಳಿಗೆ ಬೆಳವಣಿಗೆಗೆ ಸೂಕ್ತವಾದಂಥ ಆಹಾರ ಲಭ್ಯವಿರೋ ಯಾವುದೋ ಒಂದು ಅದು ಗ್ರಹವಾಗಿದ್ದರೆ ಅದು ಭೂಮಿ ಮಾತ್ರ. ಇತರ ಗ್ರಹಗಳಿಗೆ ಹುಡುಕಾಟ ಸಾಕಷ್ಟು ನಡೆದಿದೆ. ಆದ್ರೂ ಭೂಮಿಯಂಥ ಯೋಗ್ಯವಾದ ಗ್ರಹ ಇನ್ನೂ ತನಕ ಪತ್ತೆಯಾಗಿಲ್ಲ. ಒಂದಿದ್ರೆ ಒಂದಿರೋದಿಲ್ಲ, ಒಂದಷ್ಟು ಹೇರಳವಾಗಿರ್ತದ, ಕೆಲವೊಂದಿಷ್ಟು ಇರುವುದೇ ಇಲ್ಲ. ಈ ರೀತಿಯಾದಂಥ ಪರಿಸ್ಥಿತಿಯೊಳಗ ಎಲ್ಲವೂ ಸಮತೋಲಿತ ಪರಿಮಾಣದಲ್ಲಿ ಯಾವುದಾದರೂ ಒಂದು ಗ್ರಹ ಹೊಂದಿದ್ರೆ ಅದು ಭೂಮಿ ಮಾತ್ರ. ಅಲ್ಲಿ ಜನ್ಮ ಪಡೆದುಕೊಂಡಂಥ ನಾವೆಲ್ಲರೂ ನಿಜವಾಗಲೂ ನಾವು ಧನ್ಯರು. ಪರಿಸರದ ನಡುವೆ ನಾವು ಬೆಳೀತಾ ಇದ್ರೆ ನಮ್ಮ ಯೋಚನಾ ಶಕ್ತಿ, ನಮ್ಮ ಆರೋಗ್ಯ ಮತ್ತು ಸಮಾಜಕ್ಕೆ ನಾವೇನಾದರೂ ಕೊಟ್ಟು ಹೋಗಬೇಕು ಅನ್ನುವಂಥ ಒಂದು ಮನೋಭಾವನೆ ಯಾವಾಗಲೂ ನಮ್ಮೊಳಗೆ ಅದು ಜಾಗೃತವಾಗಿರ್ತದೆ. ಪಟ್ಟಣದೊಳಗೆ ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟೀಸ್ ಒಳಗೆ ಇವತ್ತು ನಾವು ನೋಡಿದ್ವಿ. ಸರು ಅದನ್ನ ಬಹಳ ಮಾರ್ಮಿಕವಾಗಿ ಹೇಳಿದರು. ನಾವೊಬ್ಬ ಆರಾಮಿದ್ರೆ ಸಾಕು, ನನ್ನ ಪಕ್ಕದವನಿಗೆ ಏನು ಬೇಕಾದರೂ ಆಗಲಿ, ನಾನೊಬ್ಬ ಆರಾಮಿದ್ರೆ ಸಾಕು, ನನ್ನ ಹೊಟ್ಟೆ ಅಷ್ಟು ತುಂಬಿದ್ರೆ ಸಾಕು, ನನಗೆ ಅನುಕೂಲವಾಗುವಂಥ ವಾತಾವರಣ ಒಂದು ನಿರ್ಮಾಣ ಆದ್ರೆ ಸಾಕು. ಈ ಮನೋಭಾವನೆ ಇವತ್ತಿನ ಶಹರಗಳನ್ನು ಆವರಿಸ್ಕೊಂಡ್ಬಿಟ್ಟದ. ನಿಧಾನವಾಗಿ ಅದೇನಾಗ್ತದೆ ಅಂದ್ರೆ, ಈಗ ಟೈರ್ 2, ಟೈರ್ 3 ಸಿಟಿಗಳಂತ ನಾವೇನಂತೀವಿ, ಸಣ್ಣ ಸಣ್ಣ ಪಟ್ಟಣಗಳಿಗೆ, ಗ್ರಾಮಗಳಿಗೂ ಅದು ನಿಧಾನವಾಗಿ ಬಸಿದುಕೊಂಡು ಬರ್ಲಿಕತ್ತದ. ಅದು ಒಂದು ಸ್ವಲ್ಪ ಚಿಂತಾಜನಕ ಸ್ಥಿತಿ. ಇಂಥದ್ರೊಳಗೆ ನಾವು ಏನು ನಿಮ್ಮ ಮಕ್ಕಳ ಮೂಲಕ ಏನು ನಾವು ಸಂದೇಶ ಕೊಡಬೇಕಾಗ್ಯದ ಅಂತಂದ್ರೆ, ನೀವು ಚಿಕ್ಕವರಾಗಿ ಒಂದು ಸಸಿಯನ್ನು ನೆಟ್ಟು ಅದರ ಪಾಲನೆ ಪೋಷಣೆಯ ಜವಾಬ್ದಾರಿಯನ್ನು ತಗೊಂಡ್ರಿ ಅಂತಂದ್ರೆ ಒಂದು 6 ತಿಂಗಳು ಅಷ್ಟೇ, ಒಂದು 6 ತಿಂಗಳು ಅದಕ್ಕೆ ವಾತಾವರಣನೂ ಈಗ ಅನುಕೂಲ ಇರ್ತದ. ಒಂದು ಸಸಿಯ ಜವಾಬ್ದಾರಿ ನೀವು ಸಣ್ಣ ಮಕ್ಕಳಾಗಿ ತಗೊಂಡ್ರಿಪ್ಪ ಅಂತಂದ್ರೆ ನಿಮ್ಮ ಮನೆಯಲ್ಲಿನ ನಿಮ್ಮ ಸುತ್ತಮುತ್ತಲಿನ ಹಿರಿಯರಿಗೆ ನೀವು ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತೀರಿ. ಏನು ಅಂತಂದ್ರೆ, ಇವತ್ತು ಇದು ಇತ್ತು ಅಂದ್ರೆ ನಾಳೆ ನಾವು ಇರ್ತೀವಿ, ಇಲ್ಲ ಅಂದ್ರೆ ನೀವು ನಮಗೇನು ಬಿಟ್ಟು ಹೋಗೋದಿಲ್ಲ ಅನ್ನೋ ಸಂದೇಶವನ್ನ ನಿಮ್ಮ ಹಿರಿಯರಿಗೆ ನೀವು ಕೊಡ್ತೀರಿ. ಇವತ್ತು ಅದೇ ಕಾಲ ಬಂದದ. ನಿಮ್ಮ ಹಿರಿಯರಾಗಿ ನಾವೇ ನಮ್ಮ ಜವಾಬ್ದಾರಿಯನ್ನ ಅರಿತುಕೊಳ್ಳಿಕತ್ತಿಲ್ಲ. ನಾವು ನಿಮಗೆ ಒಳ್ಳೆಯ ಉದಾಹರಣೆಗಳನ್ನು ಇವತ್ತು ಇಡ್ಲಿಕತ್ತಿಲ್ಲ. ಇದು ಹೇಳಲಿಕ್ಕೆ ಬಹಳ ದುಃಖ ಅನಿಸ್ತದ. ಆದ್ರೂ ಕೆಲವೊಂದಿಷ್ಟು ವರ್ಷಗಳ ಹಿಂದೆ ಆ ಅಧಿಕಾರಿಗಳಿದ್ದಾರೆ, ನಾನು ಹೇಳ್ತೀನಿ. ಈಗ ನಮ್ಮ ಮಠದಿಂದ ಹೊರಗೆ ಹೋದ್ವಿ ಅಂದ್ರೆ ಬಲಗಡೆ ಏನು ಗಿಡಗಳು ಸಾಲು ಕಾಣಿಸ್ತದ, ತಮ್ಮ ಇಲಾಖೆ ಕಡೆಯಿಂದನೇ ಹಚ್ಚಿಕೊಟ್ಟ ಗಿಡಗಳು ಅವೆಲ್ಲ. 2016ರಲ್ಲಿ ಅವರು ನಮ್ಮ ಒಂದು ಹಿಂಗೆ ಇದೇ ರೀತಿ ಬರೇ ಒಂದು ಫೋನಿನ ಮೇಲೆ ಯಾವುದು ಅಪ್ಲಿಕೇಶನ್ ತಗೊಳ್ಳಿಲ್ಲ, ಏನು ಪತ್ರನೂ ತಗೊಳ್ಳಿಲ್ಲ, ಬರೇ ಒಂದು ಫೋನಿನ ಮೇಲೆ ತಾವೇ ಬಂದು ತಮ್ಮ ಗಾಡಿ ಒಳಗೆ ತಗೊಂಡು ಬಂದು ಹಚ್ಚಿಕೊಟ್ಟಿದ್ರು ಗಿಡಗಳೆಲ್ಲಾನು. ಅದ್ರದ ಪಾಲನೆ ಪೋಷಣೆ ಮಾಡಲಿಕ್ಕೆ ನಾವು ಸಾಕಷ್ಟು ಮಕ್ಕಳನ್ನು ಸಾಕಷ್ಟು ಅದಕ್ಕೆ ಪ್ರಯತ್ನ ಮಾಡಿದ್ರು. ನಮ್ಮ ಶಾಲೆಯ ಮಕ್ಕಳು ಕೆಲವೊಂದಿಷ್ಟು ಜನ ಇಲ್ಲಿ ಗ್ರೌಂಡ್ ಒಳಗೆ ಕಬಡ್ಡಿ ಆಡ್ಲಿಕ್ಕೆ ಬರ್ತಿದ್ರು. ಅವಾಗ ದೊಡ್ಡವರು, ಈ ಶಾಲೆ ವಿದ್ಯಾರ್ಥಿಗಳವರಲ್ಲ, ಈ ವಿಷಯ ನಿಮಗೆ ಗೊತ್ತದನೋ ಇಲ್ಲೋ ಗೊತ್ತಿಲ್ಲ. ಅಂದ್ರೆ ಯಾವ ರೀತಿ ನಮ್ಮ ಮನಸ್ಥಿತಿ ಯಾವ ರೀತಿ ಅದ ಅಂತ ಹೇಳ್ತೀನಿ ಅಷ್ಟೇ, ಒಂದೆರಡು ಮಾತಿನೊಳಗೆ. ಅವ್ರು ಕಬಡ್ಡಿ ಆಡ್ಲಿಕ್ಕೆ ಬರ್ತಿದ್ರು, ಬೆಳಗ್ಗೆ 6 ಗಂಟೆಗೆ ಬರ್ತಿದ್ರು, 1-1.5 ತಾಸು ಕಬಡ್ಡಿ ಆಡಿ ಹೋಗ್ತಿದ್ರು. ಹೋಗುವಾಗ ಅವ್ರಿಗೆ ನಾವು ಒಂದ್ ಹೇಳಿದೆ, ಇಲ್ಲಿ ಬಕೆಟ್ ಇಟ್ಟಿರ್ತೀನಿ, ಇಲ್ಲಿ ನಳ ಅದ, ದಿವಸ ಕಬಡ್ಡಿ ಆಡಿ ಹೋಗುವಾಗ ಒಂದು ಗಿಡಕ್ಕೆ ನೀರು ಹಾಕಿ ಹೋಗ್ರಿ, ಒಂದು ತಾಸು 1.5 ತಾಸು ಕಬಡ್ಡಿ ಆಡ್ರಿ, ಒಂದು ಬಕೆಟ್ ಒಂದು ಗಿಡಕ್ಕೆ ನೀರು ಹಾಕಿ. ಇನ್ನೂ ಸಣ್ಣ ಇದ್ವು ಅವು, ಅವಕ್ಕೂ ಒಂದು 6 ತಿಂಗಳು ಒಳ್ಳೆಯ ಪಾಲನೆ ಪೋಷಣೆ ಬೇಕಾಗಿತ್ತು ಆ ಗಿಡಗಳಿಗೆ. ಆ ಸಮಯದೊಳಗ ಒಂದು ಬಕೆಟ್ ನೀರು ಒಂದು ಗಿಡಕ್ಕೆ ಹಾಕಿ ಹೋಗ್ರಿ. ಸುಮಾರು 20-22 ಗಿಡಗಳಿದ್ವು. 3 ವಾರ 4 ವಾರಕ್ಕೂ ಒಮ್ಮೆ ಒಂದು ಗಿಡಕ್ಕೆ ನಂಬರ್ ಬರ್ತಿತ್ತು. ಒಂದೇ ಗಿಡಕ್ಕೆ ಹಾಕ್ರಿ, ಎರಡನೇ ಗಿಡಕ್ಕೆ ಹಾಕ್ಬೇಡ್ರಿ ಅಂತ ಹೇಳಿದ್ದೆ. ಮರುದಿವಸದಿಂದ ಕಬಡ್ಡಿ ಆಡ್ಲಿಕ್ಕೆ ಬರೋದೇ ಬಿಟ್ರು ಅವ್ರು. ಅವ್ರು ಇನ್ನೂ ತನಕ ಬಂದಿಲ್ಲ, 8 ವರ್ಷ ಆದ. ಆ ಗಿಡಗಳು ನೆರಳು ಕೊಡುವಂಗಾಗ್ಯಾವ ಈಗ. ನಿಂತೇನ್ ಕೆಲಸ, ಅವ್ರು ಹಾಕ್ಲಿಲ್ಲ ಅಂತ ಕೆಲಸ ನಿಂತೇನೋ ಇಲ್ಲ. ಅದಕ್ಕೆ ಯಾರೋ ನಮ್ಮ ಮನಸ್ಸಿದ್ರೆ ಅದು ಹೆಂಗೋ ಆಗ್ತದೆ, ಹೆಂಗೋ ನಾವು ನಮಗದು. ಆದ್ರ ಇದರಿಂದ ಏನ್ ಸಿಗ್ತದ ಅಂತಂದ್ರೆ ನಮ್ಮ ಮನಸ್ಥಿತಿ ಯಾವ ರೀತಿ ಆಗ್ಬಿಟ್ಟದ ಸಿಗ್ತದೆ. ನಮಗೆ ಉಪಯೋಗಿಸ್ಲಿಕ್ಕೆ ಎಲ್ಲ ಬೇಕು, ಸರ್ ಹೇಳಿದ್ರು, ಉಪಯೋಗಿಸ್ಲಿಕ್ಕೆ ಎಲ್ಲ ಬೇಕು, ಪ್ರಕೃತಿ ಬೇಕು. ಈಗ ಅದೇ ಹುಡುಗರು ಬಂದು ತಮ್ಮ ಗಾಡಿ ಆ ಗಿಡದ ಕೆಳಗೆ ನಿಲ್ಲಿಸ್ತಾರ, ನನ್ನ ಕಣ್ಣಿಗೆ ಬೀಳ್ತಾರ ಅವರು. ಅದೇ ಹುಡುಗರು ಗಾಡಿ ತಗೊಂಡ್ಬರ್ತಾರ, ಆ ಗಿಡದ ಕೆಳಗೆ ತಮ್ಮ ತಮ್ಮ ಗಾಡಿ ನಿಲ್ಲಿಸಿ ದೇವ್ರಿಗೆ ಬರ್ತಾರ. ಆದ್ರ ಅವತ್ತು ಒಂದು ಬಕೆಟ್ ನೀರು ಹಾಕ್ಲಿಕ್ಕೆ ಅವ್ರಿಗೆ ಕಷ್ಟ ಆಯ್ತು. ಅದಕ್ಕೆ ನಾವು ಇದರಿಂದ ಏನ್ ಕಲ್ಕೋಬೇಕು ಅಂತಂದ್ರ, ಅವಾಗ ಮಾಡೋ ಒಂದು 6 ತಿಂಗಳ ಒಂದು ಕಾಳಜಿ ನಾವು ವಹಿಸ್ತೀವಿ ಅಂತಂದ್ರ ಆ ಗಿಡಗಳು ಹತ್ತಿ ಬಿಡ್ತಾವ. ಮುಂದೆ ಅವಕ್ಕೆ ಯಾರ್ದೂ ಸಹಾಯ ಬೇಕಾಗಿಲ್ಲ, ಅವು ಮುಂದೆ ಬರೇ ಕೊಡೋದು ಕೆಲಸ ಅಷ್ಟೇ ಮಾಡ್ತಾವ, ನಮ್ಮ ಕಡೆಯಿಂದ ಏನೂ ಕೇಳೋದಿಲ್ಲ. ಅದಕ್ಕೆ ಈ ಒಂದು ಮನೋಭಾವವನ್ನು ನಾವು ಬೆಳೆಸ್ಕೊಂಡು ನಾವು ತಲಾ ಒಬ್ಬೊಬ್ರು ಒಂದೊಂದು ಸಸಿಯನ್ನಾದ್ರೂ ಪ್ರತಿ ಮಳೆಗಾಲಕ್ಕೆ ನಾವು ನಮಗೆ ಎಲ್ಲಿ ಸಾಧ್ಯ ಆಗ್ತದಲ್ಲಿ ನೆಟ್ಟು ಅದರ ಪಾಲನೆ ಪೋಷಣೆ ಜವಾಬ್ದಾರಿಯನ್ನ ಮನಸ್ಸಿನಿಂದ ನಾವು ತಗೊಂಡ್ವಿ ಅಂದ್ರೆ, ಯಾರ ಒತ್ತಾಯಕ್ಕೂ ಅಲ್ಲ, ನಾವು ಮನಸ್ಸಿನಿಂದ ತಗೊಂಡಿದ್ದೇ ಆದ್ರೆ ಈ ಪ್ರಕೃತಿ ಭೂಮಿ ಮಾತೆಯ ರಕ್ಷಣೆಗೆ ನಾವು ಒಂಚೂರು ನಮ್ಮ ಕೈಭಾರ ಹಚ್ಚದಂಗೆ ಆಗ್ತದ. ಆಮೇಲೆ ಇನ್ನೊಬ್ರು ನಮ್ಮನ್ನು ನೋಡಿ ಏನಾದರೂ ಒಂದ್ ಸ್ವಲ್ಪ ಕಲ್ಕೊಂಡಂಗ ಆಗ್ತದ. ಈ ನಿಟ್ಟಿನೊಳಗ ನಿಮಗೂ ಗೊತ್ತಿರಲಿ, ಕೆಲವೊಂದಿಷ್ಟು ಮೊಬೈಲ್ ಕಂಪನಿಗಳನ್ನು ಇಲ್ಲಿ ಬಂದಿದ್ವು, ನಾವು ಟವರ್ ಹಾಕ್ಲಿಕ್ಕೆ ನಮಗೆ ಜಾಗ ಕೊಡ್ತೀರೇನೋ ಅಂತಂತ. ಪಕ್ಷಿ ಸಂಕುಲದ ಬಗ್ಗೆನೂ ಸರ್ ಹೇಳಿದ್ರಲ್ಲ, ಅದಕ್ಕೆ ನನಗೆ ಆ ಮಾತು ನೆನಪಾಯ್ತು. ಗುಬ್ಬಿ ಗೂಡು ಕಟ್ಲಿಕ್ಕೆ ಯಾರ ಕಡೆಯಿಂದ ಏನು ಸಹಾಯ ಕೇಳುವುದಿಲ್ಲ. ಆ ಗುಬ್ಬಿಗಳ ಕಲರವ ಕಳೆದ ಒಂದು 10 ವರ್ಷದೊಳಗ, ಇನ್ನಿತರ ಪಕ್ಷಿಗಳ ಕಲರವನು ಕಳೆದ ಒಂದು 10 ವರ್ಷದೊಳಗ ಗಣನೀಯ ಮಟ್ಟದಲ್ಲಿ ಇಲ್ಲಿ ಇದು ಏರ್ಯದ. ಎಂದೂ ನೋಡ್ಲಾರ್ದಂತ ಪಕ್ಷಿ ಸಂಕುಲ, ನವಿಲುಗಳ ಸಮೂಹ ಮತ್ತು ಸಾಕಷ್ಟು ಜೀವರಾಶಿಗಳು ನಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾವ. ನಮಗೆ ಆಶ್ಚರ್ಯ ಅನ್ನಿಸ್ತದ, ನಾವು ಇದನ್ನ ಎಂದೂ ಯೋಚನೆ ಮಾಡಿರ್ಲಿಲ್ಲ 10 ವರ್ಷದ ಹಿಂದೆ. ಅವಾಗ ಏನ್ ಹೇಳ್ತಿದ್ದೆ ನಾನು, ಮೊಬೈಲ್ ಟವರ್ ಸುಮಾರು 4-5 ಕಂಪನಿಯವರು ಬಂದು ಇನ್ನೂ ತನಕ 6 ತಿಂಗಳ ಹಿಂದೆನೂ ಬಂದು ನಾವು ಅಲ್ಲೊಂದು ಮೊಬೈಲ್ ಟವರ್ ಹಾಕ್ತೀವಿ ನಿಮ್ ಜಾಗದೊಳಗೆ ಅಂತಂದ್ರು. ನಾವು ದಯವಿಟ್ಟು ಈ ಕಡೆ ಈ ವಿಷಯ ತಗೊಂಡು ಇನ್ನೂ ಬರ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಪ್ರತಿ ವರ್ಷ ಹೇಳಿ ಕಳಿಸ್ತೀವಿ. ಆ ಮೊಬೈಲ್ ಟವರ್ದಿಂದ ಏನಾಗ್ತದ, ನಮ್ಮ ಪಕ್ಷಿಗಳಿಗೆ, ಗುಬ್ಬಿಗಳಿಗೆ ಅದು ಏನ್ ವೇವ್ಸ್ ಇರ್ತಾವಲ್ಲ, ವಿದ್ಯುತ್ ಕಾಂತೀಯ ವಿಕಿರಣಗಳ ಏನ್ ಅಂತೀವಿ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್, ಅದ್ರದ್ದು ಪರಿಣಾಮ ಪಕ್ಷಿ ಸಂಕುಲಗಳ ಮೇಲೆ ಆಗಿ ಅವು ಇಲ್ಲಿ ಜಾಗ ಬಿಟ್ಬಿಡ್ತಾವ.
ಇಷ್ಟು ಗಿಡಗಳು ಮರಗಳು ಇದ್ರೂ ಕೂಡ ಅವಕ್ಕೆ ಇಲ್ಲಿ ಇರ್ಬೇಕಂತ ಅನ್ಸುದಿಲ್ಲ ಆ ಒಂದು ವಿಕಿರಣಗಳಿಂದ, ರೇಡಿಯೇಷನ್ಸ್ ಇಂದ. ಅದಕ್ಕೆ ನಮಗದು ಬೇಡ. ಇನ್ನೊಮ್ಮೆ ಇಲ್ಲಿ ಈ ಅಂದ್ರ ನೀವು ಈ ಕಡೆ ಈ ವಿಷಯ ತಗೊಂಡು ಇನ್ನೊಮ್ಮೆ ಬರ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಅವ್ರಿಗೆ ನಾವು ಕಡಾಖಂಡಿತವಾಗಿ ಹೇಳಿದ್ವಿ. ಅದರಿಂದ ನಮ್ಗೆ ಏನ್ ಬರ್ತಿತ್ತು? ನೆಲಮಾಳಿಗೆ ಬರ್ತಿತ್ತು, RTO ಕಡೆಯಿಂದ. ಅದು ಬಾಡಿಗೆ ವರ್ಷ ವರ್ಷ ಹೆಚ್ಚಾಗ್ತಿತ್ತು, ಹೌದಾ? ವರ್ಷ ಬಾಡಿಗೆ ವರ್ಷ ವರ್ಷ ಹೆಚ್ಚಾಗ್ತಿತ್ತು. ನಮ್ದೇನು ಕೆಲಸ ಇರ್ಲಿಲ್ಲ, ನೀವು ಹಾಕೊಂಡು ಹೋಗ್ರಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಎಲ್ಲರೂ ಹಿರಿಯರು ಅದನ್ನ ಸೇರ್ಕೊಂಡು ಇದು ಬೇಡಪ್ಪ ಈ ಕಡೆ, ಅದೇನ್ ನೀವು ಊರೊಳಗೆ ಏನ್ ಹಾಕೋತೀರಿ ಅದನ್ನ ಹಾಕೋರಿ, ಈ ಕಡೆ ಅಂತೂ ಬರಬೇಡ್ರಿ, ಇದನ್ನ ಒಂದು ಸ್ವಲ್ಪ ಬಿಟ್ಟು ಬಿಡ್ರಿ, ಕ್ಷಮಿಸ್ಬಿಡ್ರಿ ನಮಗಂತ ಹೇಳಿ ಅವರಿಗೆ ನಯವಾಗಿನೇ ಅದನ್ನ ನಾವು ತಿರಸ್ಕರಿಸಿದ್ವಿ.